ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದೆ ನಾವು ನೀರ ಕಂಡಲ್ಲಿ ಮುಳುಗುವರಯ್ಯ ಅನ್ನುವಂಥ ವಚನವನ್ನು ನೋಡಿದ್ವಿ. ವಚನದ ಪಾಠವನ್ನು ವಿಡಿಯೋ ಮೂಲಕ ನೋಡಿದ್ವಿ. ಆ ವಿಡಿಯೋದಲ್ಲಿ ನೀವು ನೀರ ಕಂಡಲ್ಲಿ ಮುಳುಗುವರಯ್ಯ ಅನ್ನುವಂಥ ವಚನವನ್ನು ಸಂಪೂರ್ಣವಾಗಿ ನೀವು ಅರ್ಥೈಸಿಕೊಂಡಿದ್ದೀರಿ ಅಂತ ಅಂದ್ಕೊಳ್ತೀನಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಶಾರ್ಟ್ ಆನ್ಸರ್ ಅಂದರೆ ಕಿರು ಉತ್ತರವನ್ನು ಬಯಸುವಂಥ quiz ನ ಅಂದರೆ rasaprashne ಯ ಪ್ರಶ್ನೆಗಳನ್ನು ಕೂಡ ನಿಮ್ಮೊಂದಿಗೆ ನಾನು ಶೇರ್ ಮಾಡಿದ್ದೆ. ತಾವೆಲ್ಲರೂ ಕೂಡ ಚೆನ್ನಾಗಿ ಉತ್ತರಿಸಿದಿರಿ. ಈ ಒಂದು ವಿಡಿಯೋದಲ್ಲಿ ಆ rasaprashne ಯ ಉತ್ತರಗಳನ್ನು, ಕೀ ಉತ್ತರಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಶ್ಲೇಷಣೆಯನ್ನು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಯನ್ನು ಈ ವಿಡಿಯೋದೊಳಗಡೆ ನಾವು ನೋಡೋಣ. ಮೊದಲನೆಯ ಪ್ರಶ್ನೆ, basavanna ನವರು ಯಾರ ಆಸ್ಥಾನದಲ್ಲಿ ಪ್ರಧಾನಮಂತ್ರಿಗಳು ಆಗಿದ್ದರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕಲಚೂರಿ ಬಿಜ್ಜಳ ಅರಸ. basavanna ನವರು ಆಗಿನ ಸಂದರ್ಭದಲ್ಲಿ ಇದ್ದಂಥ ಕಲಚೂರಿ ಬಿಜ್ಜಳನ ಅರಸನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದರು. ಎರಡನೆಯ ಪ್ರಶ್ನೆ, ಯಾವ ಮರವನ್ನು ಆಮ್ಲಜನಕದ ಬ್ಯಾಂಕ್ ಎಂದು ಕರೆಯುತ್ತಾರೆ? ಇದೆಲ್ಲ ಸಾಮಾನ್ಯವಾಗಿರುವಂಥ ಒಂದು ಪ್ರಶ್ನೆ. ನಾನು ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಆಮ್ಲಜನಕದ ಬ್ಯಾಂಕ್ ಅಂತೇಳಿ, ಅಂದರೆ ಆಕ್ಸಿಜನ್ ಬ್ಯಾಂಕ್ ಅಂತ ಅರಳಿ ಮರವನ್ನು ಕರೀತಾರೆ. ಅರಳಿ ಮರಕ್ಕೆ ಆಮ್ಲಜನಕದ ಬ್ಯಾಂಕ್ ಅಂದರೆ ಆಕ್ಸಿಜನ್ ಬ್ಯಾಂಕ್ ಅಂತ ಕರೀತಾರೆ. ಮೂರನೆಯ ಪ್ರಶ್ನೆ, ಈ ಕೆಳಗಿನ ಸಾಲನ್ನು ಪೂರ್ಣಗೊಳಿಸಿರಿ. ಮಂಡೆ ಬೋಳಾದರೇನು ಅಂತ ಡ್ಯಾಶ್ ಇಟ್ಟಿದ್ದೆ. ಇದಕ್ಕೆ ಸರಿಯಾದ ಉತ್ತರ ಅಂತಂದರೆ ಮಣ ಬೋಳಾದೀತೆ. ವಿಡಿಯೋದಲ್ಲಿ ಕೂಡ ನಾನು ಇದನ್ನು ಹೇಳಿದ್ದೆ. ಮಂಡೆ ಅಂತಂದರೆ basavanna ನವರ ಪ್ರಕಾರ ಇಲ್ಲಿ ಹಲವಾರು ದೇವರ ಹರಕೆಯನ್ನು ಹೊತ್ತು ತಲೆಯನ್ನು ಬೋಳಿಸ್ಕೊಂಡು ಬಂದರೆ ಏನಾಯಿತು? ತಲೆ ಬೋಳಿಸ್ಕೊಂಡ್ರೆ ಏನು ಪ್ರಯೋಜನ ಆಯಿತು? ಮಣ ಅಂದರೆ ಮನಸ್ಸು ಬೋಳಾದೀತೆ, ಮನಸ್ಸಿನಲ್ಲಿರುವಂಥ ಕಲ್ಮಶ ತೊಳೆದು ಹೋಯ್ತೇನು ಅಂತ ಅವರು ಪ್ರಶ್ನೆಯನ್ನು ಮಾಡ್ತಾರೆ. ಅಂದರೆ basavanna ನವರ ಪ್ರಕಾರ ನಮ್ಮ ಅಂತರಂಗ ಶುದ್ಧವಾಗಿರಬೇಕು. ಕೇವಲ ಬಹಿರಂಗವಾಗಿ ನಾವು ಆಚಾರಗಳನ್ನು ಮಾಡ್ತಾ ಹೋದರೆ ಅದು ಮೂಢನಂಬಿಕೆ ಆಗ್ತದ ಅನ್ನುವಂಥದ್ದು. ಈ ರೀತಿಯಾಗಿ ಅವರು ಮೂಢನಂಬಿಕೆಯನ್ನು ಖಂಡಿಸ್ತಾರೆ basavanna ನವರು. ಅದಕ್ಕೆ ಈ ಸಾಲನ್ನು ಪೂರ್ಣಗೊಳಿಸುವುದು ಅಂತಂದರೆ ಮಂಡೆ ಬೋಳಾದರೇನು ಮಣ ಬೋಳಾದೀತೆ ಅನ್ನುವಂಥದ್ದು ಇದರ ಒಂದು ಸರಿಯಾದ ಉತ್ತರ. ನಾಲ್ಕನೆಯ ಪ್ರಶ್ನೆ, ಆದ್ಯ ವಚನಕಾರ ಎಂದು ಯಾರನ್ನು ಕರೆಯುತ್ತಾರೆ? ಆದ್ಯ ವಚನಕಾರ ಅಂತಂದರೆ ಆದ್ಯ ಅಂದರೆ ಆದಿ, ಅಂದರೆ ಮೊದಲನೆಯ ವಚನಕಾರ ಎಂದು ಯಾರನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಜೇಡರ ದಾಸಿಮಯ್ಯ. ಹಾಗೆ ಈ ಜೇಡರ ದಾಸಿಮಯ್ಯನವರಿಗೆ ದೇವರ ದಾಸಿಮಯ್ಯ ಅಂತ ಕೂಡ ಕರೀತಾರೆ. ಹೀಗಾಗಿ ಜೇಡರ ದಾಸಿಮಯ್ಯ ಅಂದ್ರೂ ಅವರೇ, ದೇವರ ದಾಸಿಮಯ್ಯ ಅಂದರೂ ಕೂಡ ಅವರೇ. ಒಬ್ಬನೇ ವ್ಯಕ್ತಿಯ ಎರಡು ಹೆಸರುಗಳು, ಎರಡು ರೀತಿಯಾಗಿ ಆ ವ್ಯಕ್ತಿಯನ್ನು ನಾವು ಗುರುತಿಸ್ತೀವಿ. ಹೀಗಾಗಿ ಸರಿಯಾದ ಉತ್ತರ ಜೇಡರ ದಾಸಿಮಯ್ಯ ಅನ್ನುವಂಥದ್ದು ಅಥವಾ ದೇವರ ದಾಸಿಮಯ್ಯ. ಇವರಿಗೆ ಆದ್ಯ ವಚನಕಾರರು ಅಂತ ನಾವು ಕರಿತೀವಿ. ಐದನೆಯ ಪ್ರಶ್ನೆ, ನೀರ ಕಂಡಲ್ಲಿ ಮುಳುಗುವರಯ್ಯ ಈ ವಚನದಲ್ಲಿ ಯಾವುದನ್ನು ಖಂಡಿಸಲಾಗಿದೆ? ಈ ವಚನದಲ್ಲಿ ಬಸವಣ್ಣನವರು ಧಾರ್ಮಿಕ ಮೂಢನಂಬಿಕೆಯನ್ನು ಖಂಡಿಸ್ತಾರೆ. ಅಂದರೆ ವೈಜ್ಞಾನಿಕತೆಯ ಅರಿವು ಇರಲಾರದೆ ನಾವು ನೀರು ಕಂಡಲ್ಲಿ ಮುಳುಗ್ತಾ ಹೋಗುವುದು, ಮರ ಕಂಡಲ್ಲಿ ಸುತ್ತುತ್ತಾ ಹೋಗುವುದು ಇದು ಮೂಢನಂಬಿಕೆ ಅಂತ ಬಸವಣ್ಣನವರು ಖಂಡಿಸ್ತಾರೆ. ಹೀಗಾಗಿ ನೀರ ಕಂಡಲ್ಲಿ ಮುಳುಗುವರಯ್ಯ ವಚನದಲ್ಲಿ ಧಾರ್ಮಿಕ ಮೂಢನಂಬಿಕೆಯನ್ನು ಖಂಡಿಸಲಾಗಿದೆ. ಇದು ಸರಿಯಾದ ಉತ್ತರ. ಆರನೆಯ ಪ್ರಶ್ನೆ, ಬಸವಣ್ಣನವರು ಯಾವ ಊರಿನಲ್ಲಿ ಜನಿಸಿದರು? ಸರಿಯಾದ ಉತ್ತರ ಬಸವಣ್ಣನವರು ಬಾಗೇವಾಡಿಯಲ್ಲಿ ಜನಿಸಿದರು. ವಿಜಯಪುರ ಜಿಲ್ಲೆಯ ಅಂದರೆ ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ಬಸವಣ್ಣನವರು ಜನಿಸಿದಂಥ ಊರು. ಸರಿಯಾದ ಉತ್ತರ ವಿಜಯಪುರ ಜಿಲ್ಲೆಯ ಬಾಗೇವಾಡಿ ಅನ್ನುವಂಥದ್ದು. ಏಳನೆಯ ಪ್ರಶ್ನೆ, ಯಾರ ಮೇಲೆ ನಂಬಿಕೆ ಇಡಬೇಕೆಂದು ಬಸವಣ್ಣನವರು ಹೇಳಿದ್ದಾರೆ? ಬಸವಣ್ಣನವರು ಕೂಡಲ ಸಂಗಮ ದೇವನ ಮೇಲೆ ನಂಬಿಕೆ ಇಡಬೇಕೆಂದು ಹೇಳಿದ್ದಾರೆ. ವಚನದಲ್ಲಿ ಹೇಳ್ತಾರೆ ನೋಡ್ರಿ ಅವರು, ಬತ್ತುವ ಜಲವ ಒಣಗುವ marana ಮೆಚ್ಚಿದವರು ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ ಅಂಥೇಳಿ. ಅಂದರೆ ಬತ್ತುವ ಜಲ ಒಣಗುವ ಮರವನ್ನು ನಂಬಿದಂಥವ್ರು ನಿಮ್ಮನ್ನು ಹೆಂಗೆ ನಂಬುತ್ತಾರ, ನಿಮ್ಮನ್ನು ಹೆಂಗೆ ಮೆಚ್ಕೊಳ್ತಾರ ಅಂತ ಹೇಳ್ತಾರೆ, ವ್ಯಂಗ್ಯವಾಗಿ ಹೇಳ್ತಾರ ಅಂತಂದರೆ ಅದರ ಅರ್ಥ ಬತ್ತುವ ಜಲ ಒಣಗುವ ಮರವನ್ನು ಮೆಚ್ಚುವುದಕ್ಕಿಂತ, ಅವುಗಳನ್ನು ನಂಬುವುದಕ್ಕಿಂತ ಶಾಶ್ವತವಾಗಿರುವಂತಹ ಹುಟ್ಟು ಸಾವಿಲ್ಲದೆ ಇರುವಂತಹ ದೇವರಾದಂಥ ಭಗವಂತನಾದಂಥ ಕೂಡಲ ಸಂಗಮ ದೇವನನ್ನು ನಾವು ಮೆಚ್ಕೊಳ್ಬೇಕು, ಅವನನ್ನು ನಂಬಬೇಕು ಅಂಥೇಳಿ ಬಸವಣ್ಣನವರು ಹೇಳ್ತಾರೆ. ಹೀಗಾಗಿ ಸರಿಯಾದ ಉತ್ತರ ಇಲ್ಲಿ ಕೂಡಲ ಸಂಗಮ ದೇವ. ಮುಂದಿನ ಪ್ರಶ್ನೆ ಎಂಟನೇದ್ದು, ಬತ್ತು ಈ ಪದದ ವಿರುದ್ಧಾರ್ಥಕ ಪದ ಬರೆಯಿರಿ.
ಬತ್ತು, ಬತ್ತುವ ಜಲ ಅಂತಂದರೆ ನೀರು ಬತ್ತಿ ಹೋಗ್ತದಲ್ಲ, ಭೂಮಿಯೊಳಗೆ ಇಂಗಿ ಹೋಗ್ತದಲ್ಲ, ಅದು ಬತ್ತುವುದು ಅಂತ ಅರ್ಥ. ಬತ್ತು ಈ ಪದದ ವಿರುದ್ಧಾರ್ಥಕ ಪದ ಜಿನುಗು. ಸರಿಯಾದ ಉತ್ತರ ಜಿನುಗು. ನೋಡ್ರಿ, ನಾವು ಭೂಮಿ ಒಳಗೆ ನೀರು ಇಂಗಿ ಹೋದಾಗ ನೀರು ಬತ್ತಿತು ಅಂತ ಹೇಳ್ತೀವಿ. ಅದೇ ಭೂಮಿ ಒಳಗಿಂದ ನೀರು ಮೇಲಕ್ಕೆ ಬಂದಾಗ ಏನು ಹೇಳ್ತೀವಿ? ನೀರು ಜಿನುಗಾತೈತಿ ಅಂತ ಹೇಳ್ತೀವಿ. ಜಿನುಗು, ನೀರು ಜಿನುಗುತ್ತಿದೆ ಅಂತೀವಲ್ವ, ಹಾಗೆ ಸರಿಯಾದ ಉತ್ತರ ಬತ್ತು ಪದದ ವಿರುದ್ಧಾರ್ಥಕ ಪದ ಜಿನುಗು. ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ಇಲ್ಲಿ ಒಂದಷ್ಟು ಪದಗಳನ್ನ ಕೊಟ್ಟದ, ಅದರೊಳಗೆ ಗುಂಪಿಗೆ ಸೇರಲಾರದಂಥ ಪದವನ್ನು ಆರಿಸಿ ನಾವು ಬರೀಬೇಕು. ಸರಿ, ಯಾವ್ಯಾವು? ಆಯ್ದಕ್ಕಿ ಮಾರಯ್ಯ, ಮಡಿವಾಳ ಮಾಚಯ್ಯ, ಕನಕದಾಸ, ಅಂಬಿಗರ ಚೌಡಯ್ಯ. ಇವುಗಳಲ್ಲಿ ನಾವು ಗುಂಪಿಗೆ ಸೇರಲಾರದ ಪದವನ್ನು ಆರಿಸಿ ಬರೆದಾಗ ಸರಿಯಾದ ಉತ್ತರ ಕನಕದಾಸ. ಇದು ಸರಿಯಾದ ಉತ್ತರ ಆಗ್ತದೆ. ಯಾಕಂದರೆ ಆಯ್ದಕ್ಕಿ ಮಾರಯ್ಯ, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ ಇವರು ಮೂವರು ವಚನಕಾರರು. ಕನಕದಾಸರು ದಾಸರು. ಇವರು ದಾಸ ಸಾಹಿತ್ಯದಲ್ಲಿ ಬರುವಂಥ ಒಬ್ಬ ಶ್ರೇಷ್ಠ ವ್ಯಕ್ತಿ ಕನಕದಾಸರು. ಆದರೆ ಈ ಉಳಿದ ಮೂವರು ವಚನ ಸಾಹಿತ್ಯದಲ್ಲಿ ಬರುವಂಥ ವಚನಕಾರರು. ಆದ್ದರಿಂದ ಸರಿಯಾದ ಉತ್ತರ ಅಂತಂದರೆ ಇಲ್ಲಿ ಕನಕದಾಸರು. ಇನ್ನು ಮುಂದಿನ ಪ್ರಶ್ನೆ, ಕೆಳಗಿನ ಸಾಲನ್ನು ಪೂರ್ಣಗೊಳಿಸಿ. ಈ ಸಾಲನ್ನು ಪೂರ್ಣಗೊಳಿಸಿದಾಗ marana kandalli suttuvarayya, ಹೌದಾ? ವಚನದಲ್ಲಿ ಬರ್ತದೆ ನೋಡ್ರಿ, ನೀರ kandalli muluguvarayya, marana kandalli suttuvarayya. ಆತ್ಮೀಯ ವಿದ್ಯಾರ್ಥಿಗಳೇ, ದಯವಿಟ್ಟು ನೀವೆಲ್ಲರೂ ಈ ವಚನವನ್ನು ಕಂಠಪಾಠ ಮಾಡ್ಕೊಳ್ಬೇಕು. ನಾಲ್ಕೇ ನಾಲ್ಕು ಸಾಲಿನ ವಚನ ಅದ, ಅದನ್ನು ನೀವು ಕಂಠಪಾಠ ಮಾಡ್ಕೊಂಡ್ಬಿಡ್ರಿ. ಕೆಳಗಿನ ಸಾಲನ್ನು ಪೂರ್ಣಗೊಳಿಸಿದಾಗ marana kandalli suttuvarayya ಅನ್ನುವಂಥದ್ದು ಸರಿಯಾದ ಉತ್ತರ. ಇನ್ನು 11ನೆಯ ಪ್ರಶ್ನೆ, basavanna ನವರ ಅಂಕಿತನಾಮ ಯಾವುದು? basavanna ನವರ ಅಂಕಿತನಾಮ ಕೂಡಲ ಸಂಗಮ ದೇವ. ಅವರ ಯಾವುದೇ ವಚನವನ್ನು ತೆಗೆದುಕೊಳ್ಳ್ರಿ, ಆ ವಚನದ ಹಂತದಲ್ಲಿ ಕೂಡಲ ಸಂಗಮ ದೇವನ ಹೆಸರು ಬಳಕೆ ಆಗ್ತದೆ. ಹೀಗಾಗಿ ಅವರು ತಮ್ಮ ವಚನಗಳಿಗೆ ಇಟ್ಟುಕೊಂಡಿರುವಂಥ ಅಂಕಿತನಾಮ ಅಂದರೆ ಅವರೇ ಇಟ್ಟುಕೊಂಡಿರುವಂಥ ಹೆಸರು ಅಂತಂದರೆ ಇಲ್ಲಿ ಕೂಡಲ ಸಂಗಮ ದೇವ. ಅಂಕಿತನಾಮ ಅಂತಂದರೆ ಇಟ್ಟುಕೊಂಡಂಥ ಹೆಸರುಗಳಿಗೆ ನಾವು ಅಂಕಿತನಾಮ ಅಂತ ಕರಿತೀವಿ. ರೂಢಿಯಿಂದ ಬಂದಂಥ ಹೆಸರುಗಳಿಗೆ ರೂಢನಾಮ ಅಂತ ಕರಿತೀವಿ, ಸರಿನಾ? ಆದ್ದರಿಂದ basavanna ನವರ ಅಂಕಿತನಾಮ ಕೂಡಲ ಸಂಗಮ ದೇವ. ಪ್ರತಿಯೊಬ್ಬ ವಚನಕಾರರಿಗೂ ಕೂಡ ಅಂಕಿತನಾಮ ಅನ್ನುವಂಥದ್ದು, ಹಾಗೆ ಪ್ರತಿಯೊಬ್ಬ ದಾಸರಿಗೂ ಕೂಡ ಅಂಕಿತನಾಮ ಅನ್ನುವಂಥದ್ದು. ಸಾಧ್ಯ ಆದಷ್ಟು ವಚನಕಾರರ ಮತ್ತು ದಾಸರ ಅಂಕಿತನಾಮಗಳನ್ನು ನೀವು ಸಂಗ್ರಹಿಸಿ ಇಟ್ಕೊಳ್ರಿ. ಯಾಕಂದರೆ ಬೇರೆ ಬೇರೆ ಹಂತದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಮಾದರಿಯೊಳಗೆ ನಿಮ್ಗೆ ಪ್ರಶ್ನೆಗಳು ಬರ್ತಿರ್ತಾವೆ. ಬೇರೆ ಬೇರೆ ವಚನಕಾರರು ದಾಸರ ಅಂಕಿತನಾಮಗಳನ್ನು ಕೇಳಿ ಪ್ರಶ್ನೆಗಳು ಬರ್ತಿರ್ತಾವೆ. ಹೀಗಾಗಿ ವಚನಕಾರರ ಮತ್ತು ದಾಸರ ಅಂಕಿತನಾಮಗಳನ್ನು ನೀವೆಲ್ಲರೂ ಕೂಡ ಅವುಗಳನ್ನ ಸಂಗ್ರಹಿಸಿ ಓದ್ಕೊಳ್ರಿ. ಇನ್ನು 12ನೇ ಪ್ರಶ್ನೆ, ನೀರ ಕಂಡಲ್ಲಿ ಮುಳುಗುವರಯ್ಯ ವಚನದ ರಚನಕಾರರು ಯಾರು? ಆಲ್ರೆಡಿ ನಮಗೆ ಗೊತ್ತಾಗಿದೆ ಈಗಾಗಲೇ, ಈ ವಚನದ ರಚನಕಾರರು basavanna ನವರು ಅನ್ನುವಂಥದ್ದು. basavanna ನವರು ಯಾವ ಶತಮಾನದಲ್ಲಿ ಬದುಕಿದ್ದರು? ನಾನು ವಿಡಿಯೋದಲ್ಲಿ basavanna ನವರ ಪರಿಚಯವನ್ನು ಹೇಳುವಾಗ ಅವರ ಕಾಲವನ್ನು ಹೇಳಿದ್ದೆ. basavanna ನವರು ಬದುಕಿರುವಂಥದ್ದು ಅಂತಂದರೆ 12ನೆಯ ಶತಮಾನದಲ್ಲಿ ಅವರು basavanna ನವರು ಬದುಕಿದ್ರು. ಅದಕ್ಕೆ ನಾವು 12ನೆಯ ಶತಮಾನವನ್ನು ವಚನ ಕ್ರಾಂತಿಯ ಶತಮಾನ ಅಥವಾ ವಚನ ಚಳುವಳಿಯ ಶತಮಾನ ಅಂತ ನಾವು ಕರಿತೀವಿ 12ನೇ ಶತಮಾನವನ್ನು. ಇನ್ನು 14ನೆಯ ಪ್ರಶ್ನೆ, basavanna ನವರ ತಂದೆಯ ಹೆಸರೇನು? basavanna ನವರ ತಂದೆಯ ಹೆಸರು ಮಾದರಸ. basavanna ನವರ ತಂದೆಯ ಹೆಸರು ಮಾದರಸ, ತಾಯಿ ಮಾದಲಾಂಬಿಕೆ. ತಂದೆ ತಾಯಿಗಳ ಹೆಸರನ್ನು ಕೇಳ್ತಿರ್ತಾರೆ basavanna ನವರದು. ಹೀಗಾಗಿ basavanna ನವರ ತಂದೆ ಮತ್ತು ತಾಯಿ ಇಬ್ಬರ ಹೆಸರು ನಿಮಗೆ ಗೊತ್ತಿರಲಿ. ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಇನ್ನು 15ನೆಯ ಪ್ರಶ್ನೆ, ಕೊನೆಯ ಪ್ರಶ್ನೆ, ವಿಶ್ವದ ಮೊಟ್ಟ ಮೊದಲ ಸಂಸತ್ತು ಎಂದು ಖ್ಯಾತಿ ಪಡೆದಿರುವುದು ಯಾವುದು ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಅನುಭವ ಮಂಟಪ. basavanna ನವರ ಆದಿಯಾಗಿ ಈ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಲಿಕ್ಕೆ ಮೂಲಭೂತ ಕಾರಣೀಭೂತರು ಅಂತಂದರೆ basavanna ನವರು ಕಾರಣೀಭೂತರು. ಇದಕ್ಕೆ ಆಗಿನ ಕಾಲದ ಎಲ್ಲ ವಚನಕಾರರು ಕೂಡ ಕೈ ಜೋಡಿಸಿ ಅನುಭವ ಮಂಟಪವನ್ನು ಸ್ಥಾಪಿಸಿ ಅಲ್ಲಿ ಒಂದು ಚರ್ಚೆಯನ್ನು ಹುಟ್ಟುಹಾಕಿದರು. ನಾನು ಈಗಾಗಲೇ ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಅಲ್ಲಿ ಜಾತಿ ಮತ ಭೇದ ಇರಲಾರದೆ, ಹೆಣ್ಣು ಗಂಡು ಅನ್ನುವಂಥ ಭೇದ ಇರಲಾರದೆ, ಬಡವ ಶ್ರೀಮಂತ ಅನ್ನುವಂಥ ಭೇದ ಇರಲಾರದೆ ಎಲ್ಲರೂ ಕೂಡಿ ಅಲ್ಲಿ ಚರ್ಚೆಯೊಳಗೆ ಪಾಲ್ಗೊಳ್ತಾ ಇದ್ದರು ಅನ್ನುವಂಥದ್ದು. ಹೀಗಾಗಿ ಅನುಭವ ಮಂಟಪ ವಿಶ್ವದ ಮೊಟ್ಟ ಮೊಟ್ಟ ಮೊದಲ ಸಂಸತ್ತು ಅಂತ ಖ್ಯಾತಿಯಾಗಿದೆ. ಇದು 12ನೇ ಶತಮಾನದಲ್ಲಿಯೇ ಸ್ಥಾಪನೆಯಾಗಿತ್ತು ಅನ್ನುವಂಥದ್ದು. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ basavanna ನವರ ನೀರ ಕಂಡಲ್ಲಿ ಮುಳುಗುವರಯ್ಯ ವಚನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೀನಿ, ವಿಶ್ಲೇಷಣೆಯನ್ನು ಕೂಡ ಕೊಟ್ಟಿದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋದ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ಕನ್ನು ಮಾಡಿರಿ. ವಿಡಿಯೋವನ್ನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಆಗ ನಾನು ಕಳಿಸುವಂಥ ವಿಡಿಯೋಗಳನ್ನು ನೀವು ನೋಡ್ಬೋದು. ಓಕೆ ಆತ್ಮೀಯ ವಿದ್ಯಾರ್ಥಿಗಳೇ, ಹೀಗೆ ನಾವು ಈ Mahant Muddanna YouTube channel ಮೂಲಕ ಕನ್ನಡ ಭಾಷೆಯ ಪಾಠಗಳನ್ನು ಹಾಗೆ ಕನ್ನಡ ವ್ಯಾಕರಣದ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ತಾವೆಲ್ಲರೂ ಕೂಡ ಆ ವಿಡಿಯೋಗಳನ್ನು ನೋಡಿ ನಿಮ್ಮ ಪರೀಕ್ಷೆಗಳಿಗೆ ಅನುಕೂಲ ಆಗುವ ಹಾಗೆ ಸದುಪಯೋಗ ಮಾಡಿಕೊಳ್ರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.